ನಮಸ್ಕಾರ ದೇವ್ರು, welcome back to another video. ಹೆಂಗದ್ರಪ್ಪ ಹುಲಿಗಳ? ಎಲ್ಲಾರು ಮಸ್ತ್ ಅದರಂತ ಅನ್ಕೊಂಡ್ ಕಸ ಈ ಗೇಮ್ ಎಂಜಾಯ್ ಮಾಡೋ ಅಂತ. ಈಗ ಏನಾಗೈತ್ರಿಪ್ಪ ಗೇಮ್ ಪ್ಲೇ ನಿಮ್ ಮುಂದೆ ಹೇಳ್ತಾನೆ, ಭಾರಿ ಗೇಮ್ ಪ್ಲೇ ಆಗೈತಿ. ನಿಮ್ಗೆ ವಿಡಿಯೋ ಇಷ್ಟ ಆಗತ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಹೊಡಿರಿ. Enjoy this game. ಇಲ್ಲಿ ಹಿಂದಿನ ಕಾಸು ಸ್ವಲ್ಪ ಲೂಟ್ ಮಾಡ್ಕೊಂಡ ಇಲ್ಲಿ ರಿಮ್ ನಾ ವಿಲೇಜ್ ಹೊಂಟೇವ್ರಿ. ಇಲ್ಲಿ ಜಾಸ್ತಿ ಜನ ಇರ್ಬೇಕಂತ ಅನ್ಕೊಂತೇನ್ರಿ ನಾನು. ಅಲ್ಲಲ್ಲ ಅಲ್ಲಿ ಲೂಟ್ ಮಾಡತ್ತಾವ ಯಪ್ಪ. ಇಡೀ ನೀನ್ ನಾವು ಹೆಡ್ಶಾಟ್ ಏನ್ ಬಿತ್ತು ಆಕಿಗೆ? ಅಯ್ಯಪ್ಪ, ಹೆಸರು ನೋಡಿದೇನ್ರಿ ಗೈಸ, ಇಂದಿರಾ ಅಂತ, ಇಂದಿರಾಗಾಂಧಿ ಅವ್ರಿ. ಇಲ್ಲಿ ಏನ್ ಮಾಡತ್ತೀರಿಪ್ಪ ನೀವು? ಅಯ್ಯೋ, ಹೊಡೆದನಂತ ಆ ಕೇಸ್ ಗೀಸ್ ಹಾಕೋಣ ಐಡಿ ಗಿಡಿ ಬ್ಲಾಕ್ ಲಿಸ್ಟ್ ಮಾಡ್ರಿಪ್ಪ. ಬಾ ಕಷ್ಟಪಟ್ಟು ಬೇಸಿ ನಾವು ಅವ್ನು ಮೊದ್ಲು. ಅಯ್ಯೋ, ನನ್ನ ಐಡಿ ಬ್ಲಾಕ್ ಲಿಸ್ಟ್ ಹಾಕತ್ತೇವ ಯಪ್ಪ. ಇನ್ನ ಇಲ್ಲಿ ಒಳಗ ಒಬ್ಬ ಮ್ಯಾಗ ಎನಿಮಿ ಹೋಗ್ಯಾನ್ರಿ ಗೈಸ. ಅತ್ತ ನಾನ ಕುರ್ಚದ ನಾವು ಕುಂಡಿರ್ಬೇಕು, ರಾಜಾನ್ ಗತಿ ಫೀಲ್ ಆಗತ್ತೆ. ಅಯ್ಯೋ ಯಪ್ಪ ಯಪ್ಪ, ತಡಿಲಿ ನೀನ್ ನಾವು. ಅಲ್ಲ ತಳಗ್ ಹಿಡಿ ನೀನ್ ನಾವು. ಅಲ್ಲಿ ಮ್ಯಾಗಿಂತರ ತಳಗ್ ಬಂದ್ ಕಾಸ ಇಲ್ಲಿ ನನಗ್ ಬಂದಾನ ಅವನು. ರೆಡ್ ರೆಡ್ ಚೊಪ್ರನ್ ತಗೊಂಡ್ ಮೂತಿ ಹೋದಂಗ ಆತ್ ನೋಡು. ತೆಲಿಗೆ ಮೋತಿ ಎಲ್ಲ ತೆಲಿಗೆ ಚಾಪಣ ತಗೊಂಡ್ ಪಡ್ಡಿ ರೆಡಿ ಹಂಗ್ ಬಿಟ್ರ ಅವನು ಜಿಗದ್ ಬಿತ್ತ ನೋಡ್ ಹಂಗ ಹುಲಿ. ಬರೀ ಗೈಸ್, ಇಲ್ಲಿ ಈಗ 2 ಕಿಲ್ ಆಗ್ಯಾವ. ಇವ್ರ ಟೀಮ್ ವೈಪಪ್ ಆಗೈತಿ. ಇಲ್ಲಿ ಸಿದ್ಧ ನೆಕ್ಸ್ಟ್ ಎನಿಮಿ ಕಡೆ ಹೋಗೋಣ. ಇಲ್ಲಿ ಕ್ಲಾಕ್ ಟವರ್ ಸೈಡ್ ಬಾರಿ ಫೈಟ್ ಆಯ್ತ್ರಿ ಗೈಸ. ಒಂದ್ ಮೂರ ನಾಲ್ಕು ಮಂದಿ ಇದ್ರಲ್ಲಿ ಅದ್ರಾಗ ಒಂದ್ ಡ್ಯೂ ಹೊಡೆದಿರ್ಬೇಕ್ರಿ ಗೈಸ. ಇಲ್ಲಿ ಬರಾತ ಹೊಡೆದು ಹೇಳಿ ಅವನು ಅವ್ನ್ ಚಂಪಾ ಚಮೇಲಿ ಶಾಟ್ ಗಜಮ ನಮ್ ಕಡೆ ಒಟ್ಟ ಏನ್ ಸ್ಕೋಪ್ ಔಟ್ ಹೆಡ್ ಶಾಟ್ ಬಿತ್ರಿ ಅವಂಗ. ಅದ ಕಿಲ್ ತಕೊಂಡ್ ಬಂದ್ರಿ ಬೇಸ್ ಮಾಡೀನ್ರಿ. ಯಾಕಂದ್ರ ಅವ್ನ ಟೀಮೇಟ್ ಅಲ್ಲೇ ಅವ್ನ ಸಮೀಪ ಬಂದ, ಅವ್ನ್ ಗ್ಲೋವಾಲ್ ಹೋಗೋದು ಬಾರಿ ಒಂದ್ ಜಸ್ಟ್ರಾಗ ಕಿಲ್ ತಕೊಂಡ್ ನಾನು, ಇಲ್ಲ ಅಂದ್ರ ಕಿಲ್ ಹೋಗೇ ಬಿಡ್ತೈತ. ಇನ್ನ ಅವ್ನ ಟೀಮೇಟಿಗೆ ಒಂದ್ ಚಟ್ಟ ಹಾರ್ಸ್ಕೊಂಡ್ ಬರ್ರಿ.
2,000 years later.
ಇಲ್ಲಿ ಅವ್ನ ಟೀಮೇಟ್ ಒಂದ್ ಲೆಕ್ಕಕ್ಕೆ ಸತ್ತ ಬಿಟ್ಟು ನಾವು ಏನು ಒಟ್ಟೆ ದಿಕ್ ದಿವಾರಿ ಹಾತೋಲ್ರಿ ಅವ. ಎಲ್ಲಿ ಅವ್ನು ನೋಡಿ ಅಲ್ಲಿ ಕ್ವಾಣ್ಯಾಗ ಗಿಚ್ ಗಿಚ್ ಮಾಡ್ಕೋತ ಕುಂತಾನ. ಬಿಡ್ರಿ ಅದನ್ನ, ಕೈ ಕೆಲಸ ಎಲ್ಲ ಮಾಡೋದ್ ಬಿಡ್ರಿ. ಮುಂದ್ ಅಲ್ಲಲ್ಲ ಬಂದ ಬಂದ ಮಾಮ ಬಂದ, ಬಾರು ಮಾಮ, ಬಾಲಿ ಮಾಮ, ಬಾಲಿ ಮಾಮ. ಅಯ್ಯಪ್ಪ, ವೇಷದ ಬಿಡಪ್ಪ, ಪಟ್ನ ಗಾಡಿ ತಿನ್ರಿ. ಹಗ್ಗು ಅವ್ನು ಥರ್ಡ್ ಪಾರ್ಟಿ ಆತು. ಅಲ್ಲಿಂದ ಎಸ್ಕೇಪ್ ಆಗೋದ ಚಲೋ. ನಾನು ಥರ್ಡ್ ಪಾರ್ಟಿ ಆತ್ರಿ. ಅಪ್ಪಿ ತಪ್ಪಿ ಅಲ್ಲಿ ನಿಂತಿದ್ನ ಇಲ್ಲೇ ಗೇಮ್ ಓವರ್ ಆಕಿತ್ತ. ಮೊದ್ಲ ಲಿಮ್ ಕ್ಯೂ ನಾವು ಅವ್ರಪ್ಪ ತಗೊಂಡ್, ಅವ್ರಪ್ಪ ಕಸಬರಿ ಮಡ್ಡಿ ತಗೊಂಡ್ ರಶ್ ಮಾಡ್ಯಾನ ಅವ್ರ ಮ್ಯಾಗ. ಅಲ್ಲಿ ಅಲ್ಲಿ ನೋಡ್ಕೊಳತ್ತಾರ ಅವ್ರ. ಇವ ನೋಡು ಹಿಂದಿಂತ್ರ ಹೊಡಿತ್ಯಾ ನೀನ್? ನಾವು ಇಡೀ ಚಿಪ್ಪಾಡ್ರೆ ಮೂಳಿ ಹೆಡಿ ಉಡ್ಬೇಕಾದ್ರೆ ಆಡ್ ಶಾಟ್. ಎಷ್ಟ ಇದ್ದಿತ್ತು ಲಂಬ ಹಾಡ್ಕೊಂಡಿಂದು ಹಳೆ ಬಾಡಕು. ಹಿಂದಿಂತ್ರ ಹೊಡಿದ್ ನೀವು ಚೊಕ್ಕಾಗುತ್ತೆ. ಆ ಥರ್ಡ್ ಪಾರ್ಟಿ ಮಾಡುವಾಗ ಲ್ಯಾಂಬೋರ್ಗಿನಿ ತೊಗೊಂಬಂದಿದ್ದಲ್ರಿ ಆ ಬದ್ಮಾಸ್ ಬಾಡ ಇಲ್ಲೇ ತಂದು ಹೇಳಿ ನೀನ್ ನಾವು ಲ್ಯಾಂಬೋರ್ಗಿನಿ ತರ್ತೀಯ ನೀನ್? ನಾವು ಜೀಪ ತೊಗೊಂಬರ್ತಾನೆ ಹೇಳಿ ನೀನ್. ನಾವು ಎಲ್ಲೆಲ್ಲಿ ಗೊಲ್ಲಾಗ್ತೀವೋ ಬದ್ಮಾಸ್ ಸಿಗಂಡ. ನನ್ನ ಕಾರ್ ಮ್ಯಾಗ ಒಳ ಮಳ ಗ್ಲೋ ಆಗತ್ರಿ. ಅದು ಹೊಡೆದ ಹೊಡೆದ ಹೊಂಟ ತೊಳ ಮುಳ್ಳ ಬದ್ಮಾಸ್ ಸಿಗಂಡ ಹೆಂಗ್ ಹೊಡೆದ್ ಮುಚ್ಚದ ಹೊಡೆದ ಹೊಡೆದಪ್ಪ ಅದಕ್ಕೆ. ಈಗ ಜಸ್ಟ್ 5 ಕಿಲೋ. ಇವ್ನು ನಿನ್ 11 ಮಂದಿ ಉದಾರ್ರಿ. ಬಡ ಬಡ ಕಿಲ್ ಹೊಡಿಬೇಕು ಬರ್ರಿ ಗೈಸ್ ಈಗ ನಾವು.
A few inches later.
ನಾ ಇಲ್ಲಿ ಕುನಾ ಯೂಸ್ ಮಾಡ್ಕೊಂಡ ಫ್ಯಾಕ್ಟ್ರಿ ಮ್ಯಾಗ್ ಬಂದನ್ರಿ. ಅದ್ರಾಗ ಗೇಮ್ ಚೇಂಜರ್ ಹಿಟ್ಲಿಸ್ಟ್ ಬಿದ್ದತ್ರಿ. ಹೆಂಗ್ ಗೇಮ್ ಚೇಂಜ್ ಮಾಡ್ತಾರ ನೋಡೋಣ. ಅದಕ್ಕೆ ಮೊದಲ ಇಲ್ಲೊಬ್ಬ ಎನಿಮಿ ಎರಡು ಚಂದ ಓಡ್ ಬರತ್ತಾನೋ ಬದ್ಮಾಸ್ ಬಾಡ್ಯ. ಹಿಡಿಲಿ ಇನ್ನ ಅವ್ನ ಗಜಮ ಶಾಟ್ ಅಂತ ಶಾಟ್ ಬಿತ್ರಿ. ಸ್ಕೋಪ್ ಯಾಕೋ ಇವತ್ತು ವುಡ್ ಪಕ್ಕದ ಸ್ಕೋಪ್ ಹುರುಪಿ ಇದತ್ರಿ. ಎಗ್ರೆಸ್ ಬಡದ್ ಬಂದತ್ರಿ ಇವತ್ತು ಶ್ರಾವಣದಾಗ ಎಗ್ರೆಸ್ ಬಡದ್ ಬಂದತ್ತಲ್ಲ, ಅದಕ್ಕೆ ಮೈಯಾಗೆಲ್ಲ ಹುರುಪ್ ಎದತ್ರಿ. ಅದಕ್ಕೆ ಬಡ ಬಡ ಗೇಮ್ ಚೇಂಜರ್ ಇದು, ಅವಂದು ಗೇಮ್ ಚೇಂಜ್ ಮಾಡೋಣ ಬರ್ರಿ.
ಇಲ್ಲಿ ಗಂಭೀರ ಪರಿಸ್ಥಿತಿ ಆಗೈತ್ರಿ. ಯಾಕಂದ್ರೆ ಗೇಮ್ ಚೇಂಜರ್ ಇಲ್ಲೇ ಸಮೀಪ ಅದನ್ರಿ. ಗೇಮ್ ಚೇಂಜರ್ ಅನ್ನೋ ನಿಂದ ಗೇಮ್ ಚೇಂಜ್ ಮಾಡೋ ಪರಿಸ್ಥಿತಿ ಬಂತು. ಚಂಚಲ ಅಂತ ಯಪ್ಪ ಹೆಸರ. ತಿಂದು ಚಿಂದಲ್ಯಾಗ ಹೋಗಿ ಹೊಡೆದ್ನಿಲ್ಲೋ ಚಂಚಲ. ನನ್ನ ಗರ್ಲ್ ಫ್ರೆಂಡ್ ಅಕ್ಕಿನ ವೈ ಬಿಕಾರಿಗೆ. ಬಂದ ಬಂದ ಗೇಮ್ ಚೇಂಜರ್ ಮಾವ ಬಂದ್ರಿ. ಅವ್ನ ಟೀಮ್ಮೇಟ್ ಹೇಳ್ಬೇಕ್ರಿ, ಚಂಚಲ ನಂಗೆ ಮುಂದೆ ಗರ್ಲ್ ಫ್ರೆಂಡ್ ಯಾಕೆ ಈಗ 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 ಮೋಸ ಮಾಡ್ಬಿಟ್ಲು ಆಕಿ. ನವ್ನ ಹೇಳ್ಯಾಳು ಆಕಿ ಮುಂದೆ ಬಂದಾನಂತೆ. ಅದಕ್ಕ ಗ್ಲೂವಾಲ್ ಹೊಕ್ಕೊಂತ ಬರಾತಾನ್ರಿ ಗೈಸ್ ಅವ. ತಲಿ ಕೌಂಡ್ರಕ್ಕೆ ತಲೆ ಹೊಡಿತೀನಿ ಅಪ್ಪ. ಅಕ್ಕ ನೋಡಿ ಯವ ತಡಿಲಿ ಅಪ್ಪ. ಚಂಚಲ, ನಿನ್ನ ಅವ್ನು ಮೋಸ ಮಾಡಿದೀನಿ, ಇಲ್ಲ ಮೋಸ ಮಾಡಿದೆ ಯಪ್ಪ. ಅದ್ರಾಗ ಆಕಿ ಚಡ್ಡಿನ ಹರಿದ್ರಿ, ಏನ್ ಹರಿದಪ್ಪ, AWM ಹರಿದ್ 12 ಮಾಡಿದ್ರಿ ನಂದ. ಈಗ ನೀ ಕೊರೋನಾ ಗೇಮ್ ಚೇಂಜ್ ಮಾಡ್ಯಾನ್ರಿ ಗೈಸ್ ಅವ. ಈಗ 7 ಕಿಲ್ ಆಗ್ಯಾವ ಬರೇ ನಮ್ಮ ನೋಡ್ಯಾರ.
A few moments later.
ತಗೋರಿ, ನನ್ನ ಗರ್ಲ್ ಫ್ರೆಂಡಿಗೆ ರಿವೈವ್ ಮಾಡಿದೆಪ್ಪ ಅವ. ನನ್ನ ಚಂಪಾ ಚಮೇಲಿ ರಿವೈವ್ ಕೊಟ್ಟ. ಇಲ್ಲಿ ಬರಾತನ್ರಿ ಅವ. ಅಲ್ಲಲ್ಲ, ಬಾರೋ ಮಾಮ. ಕುನಾಯಿ ಕುನಾಯಿ ಹೋಗಿತ್ತು. ಯಾವ ಬದ್ಮಾಸ್ ಹರ್ಸಿ ಗಂಡ ನೀನ್? ಅವ್ನು ನಿಂದ ಗೇಮ್ ಚೇಂಜ್ ಮಾಡ್ತಾನ, ಕುಂಡಿ ಹರಿದ 12 ಮಾಡ್ತಾನ. ನನ್ನ ಅಂತಕದು ಬಂದ್ರ ನೀನ್ ಉಳಗಾಲ ಇಲ್ಲ ತಮ್ಮ ನಿನಗ. ಬರ್ರಿ ಗೈಸ್, ನನ್ನ ಗರ್ಲ್ ಫ್ರೆಂಡ್ ಹುಡ್ಕೊಂಡು ಹೋಗುನಂತ. ಇಲ್ಲಿ ತಳಗ್ ಬಂದ್ ಕಸ ಚಂಚಲ ಅಂದ್ ಹೊರದ್ ಹುಣ್ಣಿ ಹೇಳಬೇಕ್ರಿ. ನಾಲ್ಕೈದು ಅನುಮಾನ ಇಟ್ಟಾನಿ. ಚಂಚಲ ಅಲ್ಲಿ ಬಂದ್ ಏನ್ ಚಿಪ್ ಚಿಪ್ಪಡೆ ಹೋಗಿ ನೋಡಿ ಕರೆ ಹತ್ತ ನಿನ್ ಮುಂದ. ಅಕ್ಕ ಅವನ ಅವನ ಚಂಚಲ ಎದಕ್ ಬೇಕಾಗಿತ್ತು? ನನ್ ಕೂಡ ಕೈ ಕೊಡಿ. ನನ್ನ ಗರ್ಲ್ ಫ್ರೆಂಡ್ ಆಗಿದ್ದೆ ಅಂದ್ರ ಸುಖವಾಗಿ ನೋಡ್ಕೊಂತಿದ್ನಿ ನಾನು. ಊಟ ಬೇಕಾದ್ರೆ ಕೊಡ್ತಿದ್ನಿ, VMP ಕೊಡ್ತಿದ್ನಿ, ಗ್ಲೋವಾಲ್ ಕೊಡ್ತಿದ್ನಿ, ಮೆಡಿಕಿಟ್ ಕೊಡ್ತಿದ್ನಿ. ಬಿಟ್ ಕಾಸ ಗೇಮ್ ಚೇಂಜರ್ ಕಡೆ ಹೋದೆ ಯವ್ವಾದಿ.
2,000 years later.
ಇನ್ನಿಬ್ರು ಉದಾರಿ ಗೈಸ್. ಈಗ ಜಸ್ಟ್ ಒಬ್ಬವ ಇಲ್ಲಿ ನನ್ನ ಪಕ್ಷಿಯಾಗಿ ನೋಡ್ಕೊಂಡ್ ಬಂದ್ರಿ. ಅಲ್ಲ, ಇಲ್ಲಿ ನಿಂತಿದ್ದು ಯಪ್ಪ. ಆಗ ಅವ್ನು ನೋಡ್ಬಿಟ್ರೆ ಆರಾಮ್ ಹೆಡ್ಶಾಟ್ ಹೊಡಿಬೋದಿತ್ರಿ. ತೋಗೋ ನಶೀಬ್ ಭಾಳ ಗಾಂಡು ಇಲ್ರಿ ಗೈಸ್. ಯಾಕಂದ್ರೆ ಕರೆಕ್ಟ್ ಅವ್ರಿಗೆ ಗೊತ್ತೇ ಇಲ್ಲ ಇಲ್ಲಿ ಬಂದ ಅನ್ನೋದು. ಅವ್ರ ಫುಡ್ ಸಿಪ್ಸ್ ಕೇಳ್ತಾರ. ಅವ್ರ ಕಿವ್ಯಾಗ ಏನಾರ ಬದ್ನಿಕಾಯಿ ಬಾಳೆಹಣ್ಣು ಇಟ್ಕೊಂಡಿರ್ತಾರ. ಎಲ್ಲಿದಾರ? ಅಯ್ಯಪ್ಪ ಕುರುಂಬ ಇಲ್ಲಿ ಅದಾರ ಅಕ್ಕ. ಅಲ್ಲ, ಅವನು ಹಾ ಹಾ ಅವನು ಅಲ್ಲಿ ಸಿಂಹದ ಬಾಯಾಗ ಬಂದ್ ನೀವ ತಿನ್ಬಾ ಅಂದ್ರೆ ಬಿಟ್ಟನ. ಏನ್ ಬಾರ್ಸ್ಕೊಳ್ಬೇಕಲ್ಲ ಅವ್ರ ತಗೋ ಸಾಯ್ದಿ ಅಕ್ಕ. ಅವ್ನು ಅವ್ರ ಕಡ್ಲಿ ಗಿಡ ಇಡ್ಲಿ ಗಿಡ ಚಟ್ನಿ ಸಾಲ್ವರ್. ಲಾಸ್ಟ್ ಇಬ್ರು ಅಂತೂ ಏನ್ ಫನ್ ಆತ್ರಿ ಗೈಸ್. ಅವ್ರು ಕೂಡ ನಗು ನಗು ನಿಲ್ವತ್ರಿ ನನಗೆ. ಮುಖ ಬದ್ನಿಕಾಯಿ ಊಟ ಇಟ್ರಂಗ ನೋಡ್ರಿ. ವಿಡಿಯೋ ಇಷ್ಟ ಆಗೈತೆ ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. Love you all, take care, bye bye. ಇಂಥ ಇಂಟ್ರೆಸ್ಟಿಂಗ್ ವಿಡಿಯೋ ನಿಮಗೆ ಬೇಕಾಗ್ಯಾವ ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮರಿಬೇಡ್ರಿ guys. ಕರ್ನಾಟಕದ ಹುಡುಗರನ್ನ ಬೆಳೆಸ್ರಂತೆ ಬೇಡ್ಕೊಂತಾನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.